ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತು ಕಿಚನಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ದೀರಾ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಇವತ್ತು ನಾನು ಕುಕ್ಕರಲ್ಲಿ chicken biryani ಮಾಡ್ತಾಯಿದ್ದೀನಿ. ಹೇಗಿರುತ್ತೆ ಗೊತ್ತಾ? ಸೂಪರಾಗಿರುತ್ತೆ. ಆದರೆ ಹಾಫ್ ಆನ್ ಅವರಲ್ಲಿ chicken biryani ಮಾಡಿಬಿಡ್ಬೋದು. ಅಂದರೆ ಎಲ್ಲ ಜೋಡಿಸಿ ಇಟ್ಕೊಂಡು ಎಲ್ಲನೂ ಹಾಫ್ ಆನ್ ಅವರಲ್ಲಿ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ತುಂಬ ಈಸಿಯಾಗಿ ಬಿಗನರ್ಸ್ ಯಾರು ನನಗೆ ಬಿರಿಯಾನಿ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತೀರಾ, ಅವರು ಖಂಡಿತವಾಗ್ಲೂ ಈ ಥರ ಬಿರಿಯಾನಿ ಮಾಡಿ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಓಕೆನಾ? ತುಂಬ ಈಸಿನೂ ಕೂಡ. ಯಾರಿಗೆ chicken biryani ಪಾತ್ರೆಯಲ್ಲಿ ಮಾಡೋಕ್ಕೆ ಬರಲ್ಲ, ದಮ್ ಕಟ್ಟೋಕ್ಕೆ ಬರಲ್ಲ ಅಂತೆಲ್ಲ ಹೇಳ್ತೀರಲ್ವ, ಅವರು ಈ ಥರ ಮಾಡ್ತೀನಿ, ಸೇಮ್ ಟೇಸ್ಟ್ ಇರುತ್ತೆ. ಆದರೆ ಫಸ್ಟ್ ಫಸ್ಟ್ ಏನಾದರೂ ಅರ್ಜೆಂಟಾಗಿ ಏನಾದರೂ ಮಾಡಬೇಕು, ಅರ್ಜೆಂಟಾಗಿ ಬಿರಿಯಾನಿ ತಿನ್ನಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ. ಇದಕ್ಕೆ ಚಕ್ಕೆ, ಲವಂಗ, ಪುದೀನ, ಚಿಕನ್ನು, ಈರುಳ್ಳಿ, ಹಸಿಮೆಣ್ಸಿಕಾಯಿ, ಟೊಮೊಟೊ, ಪುದೀನ, ಕೊತ್ತಂಬರಿ ಸೊಪ್ಪು ಇಷ್ಟು ಬೇಕಾಗುತ್ತೆ. ಫಸ್ಟು ಕುಕ್ಕರಿಗೆ ಎಣ್ಣೆ ಹಾಕ್ಕೊಳ್ಳೋಣ. 1 kg ಅಂದರೆ 150 ಗ್ರಾಮ್ ಎಣ್ಣೆ ಹಾಕ್ಕೊಳ್ಳಿ, ಓಕೆನಾ? ನಾನು ಅರ್ಧ kg ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಅಷ್ಟನ್ನು ಎಣ್ಣೆ ಕಾದ್ಮೇಲೆ ಹಾಕ್ಕೊಂಡು ಸ್ವಲ್ಪ ಇದು ಮಾಡ್ಕೋಬೇಕು. ಅದಾದಮೇಲೆ ಈರುಳ್ಳಿನ ಹಾಕ್ಕೋಬೇಕು, ಓಕೆನಾ? ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಅಂತೂ ಬಿರಿಯಾನಿಗೆ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಕೂಡ ನೀವು ಈರುಳ್ಳಿನ ಫ್ರೈ ಮಾಡಬೇಕಾಗುತ್ತೆ. ಯಾಕೆಂದರೆ ಗೋಲ್ಡನ್ ಕಲರ್ ಬಂದಮೇಲೆ ಈರುಳ್ಳಿನ ಫ್ರೈ ಮಾಡಿದ್ರೆ ತುಂಬಾ ಬಿರಿಯಾನಿ ಟೇಸ್ಟಿಯಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಯಾವುದೇ ಥರ ಬಿರಿಯಾನಿ ಮಾಡಿದ್ರೂ ಕೂಡ ನಾವು ಈರುಳ್ಳಿನ ಇದೆಯಲ್ಲ ಅದನ್ನು ತುಂಬ ಫ್ರೈ ಮಾಡಬೇಕಾಗುತ್ತೆ. ಮತ್ತು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಏನಾಗಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆಯಾ ಸಮನಾಗಿ ಹಾಕೋಬೇಕು. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಆದರೂ ಶುಂಠಿ ಕಡಿಮೆ ಆದರೂ ಪರವಾಗಿಲ್ಲ, ಆದರೆ ಶುಂಠಿ ಜಾಸ್ತಿಯಾಗಿ ಬೆಳ್ಳುಳ್ಳಿ ಜಾಸ್ತಿ ಆಗಬಾರ್ದು. ಇದಕ್ಕೆ ನಾನು 4 ಸ್ಪೂನು 4.5 ಸ್ಪೂನನ್ನ ನಾನು ಹಾಕ್ತಾಯಿದ್ದೀನಿ ಅರ್ಧ kgಗೆ, ಓಕೆನಾ? ಇದು ನಾನು ಅರ್ಧ kgಗೆ ಮಾಡ್ತಾಯಿದ್ದೀನಿ ಚಿಕನು. ಸಿಂಪಲಾಗಿ ನಿಮಗೂ ಕೂಡ ತೋರಿಸ್ದಂಗೆ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ, ಇದರ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಅರಿಶಿಣ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಮತ್ತು ಅಚ್ಚ ಖಾರದ ಪುಡಿ ಏನಿದೆ ಅದು ನಿಮ್ಮ ಖಾರಕ್ಕೆ ತಕ್ಕಂಗೆ ಹಾಕಬೇಕು. ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀವಲ್ಲ ನಾವು, ಅದಕ್ಕೋಸ್ಕರ ನಾವು ನಿಮಗೆ ಖಾರಕ್ಕೆ ತಕ್ಕಂಗೆ ಹಾಕ್ಕೊಳ್ಳಿ. 2 ಸ್ಪೂನ್ ಹಾಕೋಬೋದು, 1.5 ಸ್ಪೂನ್ ಹಾಕೋಬೋದು. ನಾನು ಬಂದು ಚಿಕ್ಕ ಸ್ಪೂನ್ ಅಲ್ವಾ, ಅದಕ್ಕೆ ಅದರಲ್ಲಿ 3 ಸ್ಪೂನ್ ಹಾಕಿದ್ದೀನಿ. ಪರವಾಗಿಲ್ಲ, ಖಾರ ತಿಂತೀವಿ ನಾವು, ಅದಕ್ಕೋಸ್ಕರ. ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಕೂಡ ಒಟ್ಟಿಗೆ ಹಾಕಿದ್ದೀನಿ. ಒಟ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಕೂಡ ಫ್ರೈ ಮಾಡಿಕೊಟ್ಟಿದ್ದೀನಿ. ಇದು ಒಂಥರ ಕುಕ್ಕರ್ ಬಿರಿಯಾನಿ, ಓಕೆನಾ. ಇನ್ನೂ dum biryani ಬೇಕಾ, ಇಲ್ಲ ಯಾವ ಯಾವ ಥರ ಬಿರಿಯಾನಿ ಬೇಕು ಅಂದರೆ ಹೇಳಿ, ನನಗೆ ಕಮೆಂಟ್ ಮಾಡಿ. ಆ ಥರ ಎಲ್ಲ ಬಿರಿಯಾನಿ ನಾನು ನಿಮಗೆ ತೋರಿಸ್ತೀನಿ. ಅದಾದಮೇಲೆ ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊ ಹಾಕ್ಕೊಂಡು ಅರ್ಧ ಕೆ ಜಿಗೆ ನಾನು 4 ಟೊಮೊಟೊ ತೊಗೊಂಡಿದ್ದೀನಿ, ದಪ್ಪ ಇರೋದು 4. ಈರುಳ್ಳಿ ಬಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ಓಕೆನಾ. ಅದೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿ ಚೆನ್ನಾಗಿ ಬೆಂದಾದಮೇಲೆ ಲಾಸ್ಟಿಗೆ ಚಿಕನ್ ಹಾಕ್ಕೊಳ್ಳೋಣ. ಕ್ಲೀನಾಗಿ ತೊಳೆದಿರೋ ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡ್ಕೋಬೇಕು. ಇದರಲ್ಲೇ ಸ್ಮೆಲ್ಲು, ಚಿಕನ್ ಸ್ಮೆಲ್ ಏನಿದೆ ಅದು ಎಲ್ಲ ಹೋಗಬೇಕು. ಅಲ್ಲಿವರೆಗೂ ಕೂಡ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಆದರೆ ಜಾಸ್ತಿ ಕಲ್ಕೋಕೆ ಹೋಗ್ಬಿಡಿ, ಚಿಕನ್ ಹೊಡೆದೋಗುತ್ತೆ. ಅದಾದಮೇಲೆ ಫ್ರೈ ಆದಮೇಲೆ ಮೊಸರು ಒಂದು ಅರ್ಧ ಕಪ್ಪಷ್ಟು ಮೊಸರು ಹಾಕ್ಕೊಳ್ಳಿ. ಮತ್ತು ನಿಂಬೆಹಣ್ಣು ಅರ್ಧನಾದರೂ ಹಾಕ್ಕೊಳ್ಳಿ, ಹುಳಿ ಬೇಕು ಅಂದರೆ ಒಂದಾದರೂ ಹಾಕ್ಕೊಳ್ಳಿ. ಇಲ್ಲಿ ನಾನು ಒಂದು ಹಾಕ್ಕೊಂಡಿದ್ದೀನಿ. ಚಳಿಗೆ ಖಾರ ಖಾರ ಹುಳಿ ಹುಳಿ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಒಂದು ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನೋಡಿ ಈ ಥರ ಮಿಕ್ಸ್ ಆಗಬೇಕು. ಮೊಸರೆಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ, ಓಕೆನಾ. ಅರ್ಧ ಕೆ ಜಿಗೆ ನಾವು ಏನು ಮಾಡ್ತಾಯಿದ್ದೀವಿ ಅದಕ್ಕೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಈಗೂ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಎಲ್ಲ ಬಿಡಬೇಕು ಅಲ್ವಾ, ಅದುವರೆಗೂ ನಾವು ಸ್ವಲ್ಪ ಕುಕ್ಕರ್ ಲಿಡ್ನ ಮುಚ್ಚಿ ಇಡೋದ. ಇವಾಗ ಏನು ಮಾಡೋದ ಅಂದರೆ ಒಂದು ಲೋಟಕ್ಕೆ ಅಕ್ಕಿಗೆ 2 ಲೋಟ ನೀರಂಗೆ ಬಿಡೋದ. ಆದರೆ ಮಸಾಲೆ ಚಿಕನ್ ನೀರೆಲ್ಲ ಬಿಟ್ಟಿರುತ್ತಲ್ವ, ಅದಕ್ಕೋಸ್ಕರ ನಾನು 3 ಲೋಟ ಹಾಕಿದ್ದೀನಿ, 1 ಲೋಟ ಸ್ಕಿಪ್ ಮಾಡಿದ್ದೀನಿ. ಮೊಸರು, ಟೊಮೊಟೊ, ಚಿಕನೆಲ್ಲ ಹಾಕಿರ್ತೀವಲ್ಲ, ಅದರಲ್ಲೇ ನೀರು ಬಿಟ್ಟಿರುತ್ತೆ. ನೋಡಿ, ಅಕ್ಕಿನ ನಾನು ಆಲ್ರೆಡಿ ನೆನೆಸಿಟ್ಟಿದ್ದೀನಿ. ಅದುವರೆಗೆ ನಾನು ಕಬಾಬ್ ಕಲಿಸ್ಕೊಳ್ಳೋದ ಅಂತ ಕಬಾಬ್ ಕಲಿಸ್ಕೊಡ್ತಾಯಿದ್ದೆ. ಹಾಂ, ಓಕೆ, ಆಯಿತು. ಇದಕ್ಕೆ ಅಕ್ಕಿ ಹಾಕಿ ಲಿಡ್ ಕ್ಲೋಸ್, ಚೆನ್ನಾಗಿ ಕುದೀತಿರ್ಬೇಕಾದ್ರೆ ಅಕ್ಕಿ ಹಾಕಬೇಕಾಗುತ್ತೆ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡಿ ನಾವು 2 ವಿಸಿಲ್ ಅಷ್ಟೇ, ಎರಡೇ ಎರಡು ವಿಸಿಲ್ ಸಾಕು. ನಾನು ಹೇಳಿದ ಅದಕ್ಕೆ 2 ವಿಸಿಲ್ ಸಾಕು. ಇವಾಗ ಕ್ಲೀನಾಗಿ ಮುಚ್ಚಿ 2 ವಿಸಿಲ್ನ ಬರ್ಸ್ಕೊಳ್ಳೋದ, ಓಕೆನಾ. ಅದುವರೆಗೂ ನಾನು ಕಬಾಬ್ ಇದೆ ಮತ್ತು ರೈತ ಇದೆ, ಅದನ್ನು ಕೂಡ ನಾನು ಪ್ರಿಪೇರ್ ಮಾಡ್ಕೋತೀನಿ. ಅದಾಗೋವರೆಗೂ ಕೂಡ ನೋಡಿ, ಚೆನ್ನಾಗಿ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಮೊಸರು ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿದ್ದೀನಿ ನಾನು. ಸ್ವಲ್ಪ ಮೊಸರು ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಬೀಟ್ ಮಾಡ್ಕೋತೀನಿ ಕ್ಲೀನಾಗಿ. ನೀರು ಹಾಕಬೇಡಿ, ಮೊಸರಲ್ಲೇ ಮಾತ್ರ ಇದು ಮಾಡಿ. ನೀರು ಹಾಕಿದ್ರೆ ಟೇಸ್ಟಿಯಾಗಿರಲ್ಲ. ನೋಡಿ, ಚೆನ್ನಾಗಿ ಬೀಟ್ ಮಾಡಿದ್ರೆ ಈ ಥರ ಬರುತ್ತೆ. ಓಕೆ, ಕಬಾಬು ಕೂಡ ಕಲಸಿ ರೆಡಿಯಾಗಿದೆ. ಸೈಡಲ್ಲಿ ಕಬಾಬು ಕೂಡ ಮಾಡಬೇಕು. ಇದೆಲ್ಲ ಮಾಡೋರಿಗೆ 2 ಸೀಟಿ ಹಾಗೆ ಹೋಯಿತು. ನನಗೇನು ಫೀಲ್ ಆಗ್ತಾಯಿಲ್ಲ ಬಿರಿಯಾನಿ ಮಾಡ್ತಾಯಿದ್ದೀನಿ ಅಂತ, ಯಾಕೆಂದರೆ ಕುಕ್ಕರಲ್ಲಲ್ವ ಬೇಗನೆ ಆಗೋಯ್ತು. ಅರ್ಧ ಗಂಟೆಯಲ್ಲಿ ಪ್ರತಿಯೊಂದು ಆಗೋಯ್ತು. ವಾವ್, ಬಿಸಿ ಬಿಸಿ ಬಿರಿಯಾನಿ. ಯಾರಿಗೆಲ್ಲ ಬಾಯಲ್ಲಿ ನೀರು ಬರ್ತಾಯಿದೆ, ನನಗಂತೂ ಇವಾಗ ಬರ್ತಾಯಿದೆ ಬಾಯಲ್ಲಿ ನೀರು. Sunday special ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ನಿಮಗೇನಾದರೂ ಪಾತ್ರೆಯಲ್ಲಿ ಮಾಡೋಕ್ಕೆ ಲೇಟ್ ಆಗ್ತಾಯಿದೆ, ಅರ್ಜೆಂಟಾಗಿ ಬಿರಿಯಾನಿ ತಿನ್ನಬೇಕು ನಾನು, ನನಗೆ ಬಿಗುನರ್, ನನಗೆ ಮಾಡೋಕ್ಕೆ ಬರಲ್ಲ ಅಂದವರು ಖಂಡಿತವಾಗ್ಲೂ ಈ ಥರ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಓಕೆನಾ? ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದಂತೂ ಸ್ವಲ್ಪ ಆರ್ದ ಮೇಲಂತೂ ಎಲ್ಲ ಬಿಡಿಬಿಡಿಯಾಗಿ ತುಂಬಾ ಚೆನ್ನಾಗಿತ್ತು. ವಾವ್, ಎಷ್ಟು ಚೆನ್ನಾಗಿದೆಯಲ್ಲ ಬಿರಿಯಾನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಓಕೆ, ಬಾಯ್ ಬಾಯ್. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.